ಹಾಸನಾಂಬ ದರ್ಶನಕ್ಕೆ ಭಕ್ತರ ಸಂಖ್ಯೆ ಹರಿದು ಬಂದ ಬೆನ್ನಲ್ಲೇ ಜಿಲ್ಲಾಧಿಕಾರಿ ಲತಾಕುಮಾರಿ ಸ್ಥಳಕ್ಕೆ ಧಾವಿಸಿ ದೇವಾಲಯದ ಬಾಗಿಲ ಬಳಿ ಮೈಕ್ ಹಿಡಿದು ಶಾಂತಿಯುತವಾಗಿ ದರ್ಶನ ಪಡೆಯಲು ಭಕ್ತರಿಗೆ ಮನವಿ ಮಾಡಿದರು. ಸಿದ್ದೇಶ್ವರ ಸ್ವಾಮಿ ದೇವಾಲಯ ತಾತ್ಕಾಲಿಕವಾಗಿ ಬಂದಾದಾಗ ತಕ್ಷಣ ಕ್ರಮವಹಿಸಿ ಬಾಗಿಲು ತೆರೆಯಲು ಸೂಚಿಸಿದರು. ಭಕ್ತರು ಡಿಸಿಯ ತ್ವರಿತ ಕ್ರಮವನ್ನು ಮೆಚ್ಚಿದರು. ಭಕ್ತರ ಅಪಾರ ನೆರೆದಾಟದಿಂದ ನಗರವೆಲ್ಲ ಕಿರಿದಾಗಿ ಬಿಟ್ಟಿತ್ತು. ಮುನ್ನೂರು ರೂಪಾಯಿ ಟಿಕೆಟ್ ಧರ್ಮದರ್ಶನದ ಸಾಲು ಕೂಡ ಉದ್ದವಾಗಿ ನೂಕುನುಗ್ಗಲುಂಟಾಯಿತು.
ಒಂದ್ಸರಿ ಹೋಗಿ ಮತ್ತೆ ವಾಪಸ್ ಬಂದ್ಬಿಡ್ತಾರೆ. ಹಾಗೆ ಮಾಡಬೇಡಿ. ತಾಯಿ ದರ್ಶನ ಮಾಡಿ, ಮೊಬೈಲ್ ಯೂಸ್ ಮಾಡಬೇಡಿ, ಫೋಟೋ ತೆಗಿಲಿಕ್ಕೆ ಪ್ರಯತ್ನ ಮಾಡಬೇಡಿ. ಕಂಟಿನ್ಯೂಸ್ ಆಗಿ ಹೋಗ್ತಾ ಇರಿ, ಹೋಗ್ತಾ ಇರಿ, ಮೂವ್ ಆಗ್ತಾ ಇರಿ, ನಿಂತ್ಕೊಂಬೇಡಿ, ನಿಂತ್ಕೊಂಬೇಡಿ. ನಿಮ್ಮ ಹಿಂದೆ ತುಂಬಾ ಉದ್ದದ ಸಾಲು ಇದೆ, ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ತಾಳ್ಮೆ ಇರಲಿ, ತಾಯಿಯ ಆಶೀರ್ವಾದ ನಿಮ್ಮ ಜೊತೆಯಲ್ಲಿ ಇರ್ತದೆ. ನಿಧಾನಕ್ಕೆ ಮೂವ್ ಆಗಿ, ಮೂವ್ ಆಗಿ.